ಸ್ನೇಹಿತರೆ ನಮಸ್ಕಾರ. ಕಾಂಗ್ರೆಸ್ ಸರ್ಕಾರದಲ್ಲಿ ಎಲ್ಲವೂ ಕೂಡ ಸರಿ ಇಲ್ಲ ಅನ್ನೋದು ಬಹುಶಃ ಇದೇ ಮೊದಲಲ್ಲ, ಈ ಹಿಂದೆಯಿಂದನೂ ಕೂಡ ಎಲ್ಲರೂ ಕೂಡ ಹೇಳಿ ಬರ್ತಿರುವಂಥ ವಿಚಾರ. ಹೀಗೇನೆ ಕಾಂಗ್ರೆಸ್ ಸರ್ಕಾರದಲ್ಲಿ ಇರುವಂಥ ಸಚಿವರ ನಡುವೆ ಜೊತೆಗೆ ನಾಯಕರ ನಡುವೆ ಸ್ವಲ್ಪ ಭಿನ್ನಾಭಿಪ್ರಾಯವೂ ಕೂಡ ಆರಂಭದಿಂದನೂ ಕೂಡ ಇದೆ. ಈಗ ಲೋಕಸಭೆ ಚುನಾವಣೆಯ ನಂತರವೂ ಕೂಡ ಈ ಭಿನ್ನಾಭಿಪ್ರಾಯ ಹೆಚ್ಚುವಂತ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಿದೆ. ಜೊತೆಗೆ ನಾಯಕರ ನಡುವೆ ಒಂದು ರೀತಿಯಾದಂಥ ಮುನಿಸು ಹೆಚ್ಚಾಗ್ತಿದೆ. ಅದರ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ನಿರೀಕ್ಷೆ ಮಾಡಿದಂತಹ ಮಟ್ಟಕ್ಕೆ ಸಾಧನೆಯನ್ನ ಮಾಡಿಲ್ಲ ಅನ್ನೋದು ವಾಸ್ತವ. ಅಟ್ಲೀಸ್ಟ್ ಇಪ್ಪತ್ತು ಸ್ಥಾನಗಳನ್ನು ಗೆಲ್ಲಬೇಕಿತ್ತು ಅನ್ನೋದು ಕಾಂಗ್ರೆಸ್ನ ಕನಸು. ಆದರೆ ಕಾಂಗ್ರೆಸ್ ಎರಡಂಕಿಯನ್ನು ಕೂಡ ದಾಟೋದ್ರಲ್ಲಿ ಸೋಲ್ತು. ಕೇವಲ ಒಂಬತ್ತು ಕ್ಷೇತ್ರಗಳಲ್ಲಿ ಮಾತ್ರ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷ ಈ ಬಾರಿ ಗೆಲ್ತು. ಹೀಗಾಗಿ ಲೋಕಸಭೆ ಚುನಾವಣೆಯ ನಂತರ ಈಗ ಈ ಫಲಿತಾಂಶದ ಬಗ್ಗೆ ಮಾತುಗಳು ಕೇಳಿ ಬರ್ತಿದ್ದಾವೆ. ಜೊತೆಗೆ ಕೆಪಿಸಿಸಿ ಅಧ್ಯಕ್ಷರು ಕೂಡ ಆಗಿರುವಂತಹ ಡಿ ಕೆ ಶಿವಕುಮಾರ್ ಅವರ ತಲೆದಂಡದ ಬಗ್ಗೆನೂ ಕೂಡ ವಿಚಾರಗಳು ಈಗ ಹೊರಗಡೆ ಬರ್ತಿದ್ದಾವೆ. ಇನ್ನೊಂದು ಕಡೆ ಸ್ವತಃ ಡಿ ಕೆ ಶಿವಕುಮಾರ್ ಅವರ ಸಹೋದರ ಡಿ ಕೆ ಸುರೇಶ್ ಪ್ರತಿನಿಧಿಸುತ್ತಿದ್ದಂತಹ ಕ್ಷೇತ್ರದಲ್ಲಿ ದೊಡ್ಡ ಮಟ್ಟದ ಸೋಲು ದೊಡ್ಡ ಮಟ್ಟದ ಸೋಲು ಸಹಜವಾಗಿ ಇದು ತಲೆದಂಡದ ಒತ್ತಾಯವನ್ನು ಹೆಚ್ಚಿಸ್ತಿದೆ. ಅದರ ಜೊತೆಗೆ ಬೆಳಗಾವಿಯ ರಾಜಕಾರಣ ಈಗ ಮತ್ತೆ ರಾಷ್ಟ್ರ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಹೆಸರು ಮಾಡುವಂತಹ ಸಾಧ್ಯತೆ ಕಾಣಿಸ್ತಿದೆ. ಅದೇ ಕಾರಣಕ್ಕೆ Sathish Jarakiholi ಅವರು ಮಾಡಿರುವಂತಹ ನೇರ ಆರೋಪ ಈಗ ಭಾರಿ ಚರ್ಚಾ ಕೇಂದ್ರ ಬಿಂದುವಾಗಿದೆ. ಹಾಗಾದ್ರೆ ಏನಾಗಿದೆ? Sathish Jarakiholi ಅವರು ಈ ಬಾರಿ ನೇರವಾಗಿ ಟಾಂಗ್ ಕೊಟ್ಟಿದ್ದು ಯಾರಿಗೆ? ರಾಜ್ಯದಲ್ಲಿ ಕಾಂಗ್ರೆಸ್ ನಾಯಕರು ಮಾಡಿದಂಥ ಎಡವಟ್ಟುಗಳೇನು? ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತಾ ಹೋಗ್ತೇನೆ. ಜೊತೆಗೆ ಇದು ಜಾರಕಿಹೊಳಿ ವರ್ಸಸ್ ಬಂಡೆ ಮತ್ತೆ ಈ ಫೈಟ್ ಶುರುವಾಗುತ್ತಾ, ಇದರ ಬಗ್ಗೆನೂ ಕೂಡ ಮಾಹಿತಿಯನ್ನು ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ರಾಜ್ಯದಲ್ಲಿ ನಿರೀಕ್ಷೆ ಮಾಡಿದಷ್ಟು ಸಾಧನೆಯನ್ನು ಕಾಂಗ್ರೆಸ್ ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಮಾಡಿಲ್ಲ ಅನ್ನೋದು ನೂರಕ್ಕೆ ನೂರು ಸತ್ಯ. ಕೇವಲ ಒಂಬತ್ತು ಕ್ಷೇತ್ರಗಳನ್ನ ಒಂದು ಆಡಳಿತವಿರುವಂತಹ ರಾಜ್ಯ ಸರ್ಕಾರ ಗೆಲ್ಲೋದು ಅಂತ ಹೇಳಿದ್ರೆ ಅದಕ್ಕಿಂತ ಅವಮಾನಕರ ಸಂಗತಿ ಇನ್ನೊಂದಿಲ್ಲ. ಆದರೆ ಕಳೆದ ಬಾರಿಗಿಂತ ಈ ಬಾರಿಯ ಸಾಧನೆ ಉತ್ತಮ ಅಂತೇಳಿ ಹೇಳಿದ್ರು ಕೂಡ ಘಟಾನುಘಟಿ ನಾಯಕರು ಪ್ರತಿನಿಧಿಸುತ್ತಿದ್ದಂತಹ ಕ್ಷೇತ್ರದಲ್ಲೇ ಸೋಲಾಗಿರೋದು ಮಾತ್ರ ಮತ್ತೊಂದು ಗಮನಿಸಬೇಕಾಗಿರುವಂತಹ ಅಂಶ. ಅದರಲ್ಲೂ ಕೂಡ ಬೆಂಗಳೂರು ಗ್ರಾಮಾಂತರ ಇರ್ಬೋದು, ಬೆಂಗಳೂರು ಗ್ರಾಮಾಂತರದ ಜೊತೆಗೆ ಮೈಸೂರು ಇರ್ಬೋದು. ಈ ಎರಡೂ ಕ್ಷೇತ್ರಗಳು ಗೆಲ್ಲಲೇಬೇಕಾದಂಥ ಕ್ಷೇತ್ರಗಳು. ಕಾರಣ ಒಂದು ಸಿಎಂನ ತವರಾದರೆ ಮತ್ತೊಂದು ಡಿ ಕೆ ಶಿವಕುಮಾರ್ ಅವರ ಸಹೋದರ ಮತ್ತು ತವರು. ಇವರು ಎರಡೂ ಕಡೆಯಿಂದ ಕಾರಣದಿಂದಲೂ ಕೂಡ ಎರಡೂ ಕ್ಷೇತ್ರಗಳು ಕೂಡ ಗೆಲ್ಲಲೇಬೇಕಾಗಿತ್ತು. ಬಟ್ ಎರಡೂ ಕ್ಷೇತ್ರದ ಸೋಲು ಕೂಡ ಈಗ ಕಾಂಗ್ರೆಸ್ಗೆ ದೊಡ್ಡ ಮುಖಭಂಗ. ಈ ನಡುವೆ ಬೆಳಗಾವಿಯಲ್ಲಿ ಒಂದು ಕ್ಷೇತ್ರವನ್ನು ಗೆದ್ದಿರುವಂಥದ್ದು ಮತ್ತೊಂದು ಕ್ಷೇತ್ರವನ್ನು ಸೋತಿರುವಂಥದ್ದು ಇದು ಕೂಡ ಗಮನಿಸಬೇಕು. ಅದರಲ್ಲೂ ಕೂಡ ಈಗಾಗಲೇ ಬೆಳಗಾವಿಯ ಚಿಕ್ಕೋಡಿಯಲ್ಲಿ Sathish Jarakiholi ತಮ್ಮ ಮಗಳನ್ನ ಗೆಲ್ಲಿಸೋದ್ರಲ್ಲಿ ಸಕ್ಸಸ್ ಆಗಿದ್ದಾರೆ. ಅದು ನಾನಾ ಕಾರಣಗಳಿಂದ.
ಬಟ್ ಇಲ್ಲಿ ಚಿಕ್ಕೋಡಿಯಲ್ಲಿ ಹೇಗೆ Sathish Jarakiholi ಅವರ ಮಗಳು ಗೆದ್ದು, ಅದೇ Belagavi Lokasabha ಕ್ಷೇತ್ರದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಅವರು ಹೀನಾಯವಾಗಿ ಸೋತಿದ್ದಾರೆ. ಇದು ಈಗ ಅಸಮಾಧಾನದ ಹೊಗೆ ಏರುವಂತೆ ಮಾಡಿದೆ. Sathish Jarakiholi ಅವರು ಇಲ್ಲಿನ ಸೋಲಿನ ಬಗ್ಗೆನೂ ಕೂಡ ಪರಾಮರ್ಶೆ ಮಾಡಿಕೊಳ್ಬೇಕು. ಜೊತೆಗೆ ನಮ್ಮ ನಾಯಕರು ರಾಜ್ಯದಲ್ಲಿ ಓವರ್ ಕಾನ್ಫಿಡೆನ್ಸ್ನಿಂದ ಇದ್ದಿದ್ದೇ ಈ ಸೋಲಿಗೆ ಕಾರಣವಾಯಿತು ಅನ್ನುವಂತಹ ನೇರವಾದಂತಹ ಆರೋಪವನ್ನು ಮಾಡಿದ್ದಾರೆ. ಈ ಮೂಲಕ ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ವಿರುದ್ಧ ಪರೋಕ್ಷವಾಗಿ ಅಸಮಾಧಾನವನ್ನು ಹೊರಗಡೆ ಹಾಕಿದ್ದಾರೆ. ಅಷ್ಟು ಮಾತ್ರವಲ್ಲ, Belagavi Lokasabha ಕ್ಷೇತ್ರದಲ್ಲೂ ಕೂಡ ಸೋಲೋದಕ್ಕೆ ಕಾರಣ ಆದಂತಹ ಅಂಶಗಳು ಏನು ಅನ್ನೋದನ್ನು ಕೂಡ ಬಿಚ್ಚಿಟ್ಟಿದ್ದಾರೆ. ನೇರವಾಗಿ Sathish Jarakiholi ಅವರು ಮೊನ್ನೆ ಮಾತನಾಡುವಂಥ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳ್ತಾರೆ. ಡೈರೆಕ್ಟರ್ ಪ್ರೊಡ್ಯೂಸರ್ ಫೇಲ್ ಆದರೆ ಈ ರೀತಿಯಾದಂತಹ ಫಲಿತಾಂಶ ನಿರೀಕ್ಷಿತ, ಚುನಾವಣೆ ಸಮಯ ಕಡಿಮೆ ಇರ್ತದೆ, ಆ ಸಮಯದಲ್ಲಿ ಅಲರ್ಟ್ ಆಗಿರಬೇಕು, ಇಲ್ಲವಾದರೆ ಚುನಾವಣೆ ಬಂದು ಹೋಗ್ತದೆ, ಆಗಲೇ ನಾವು ಕೆಲಸ ಮಾಡಬೇಕು. ನಮ್ಮ ನಾಯಕರು ಹಲವು ಕ್ಷೇತ್ರಗಳನ್ನು ನಿರ್ಲಕ್ಷಿಸಿದ್ದು ನಮ್ಮ ಹಿನ್ನಡೆಗೆ ಕಾರಣ ಅಂತ ಹೇಳ್ಬಿಟ್ಟು ನಮ್ಮ ನಾಯಕರ ಓವರ್ ಕಾನ್ಫಿಡೆನ್ಸ್ ಇದಕ್ಕೆ ಕಾರಣ ಅನ್ನುವಂಥ ಆರೋಪವನ್ನು ಹೊರಿಸುತ್ತಾರೆ. ಅಷ್ಟು ಮಾತ್ರವಲ್ಲ, Belagavi Lokasabha ಕ್ಷೇತ್ರದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮಾಡಿದಂಥ ಒಂದಷ್ಟು ಎಡವಟ್ಟುಗಳನ್ನು ಕೂಡ ಇದೇ Sathish Jarakiholi ಬಿಚ್ಚಿಡ್ತಾರೆ. ಈ ಮೂಲಕ ಮತ್ತೆ ಸಾಹುಕಾರ್ ಮತ್ತು ಸಾಹುಕಾರ್ ಜೊತೆಗೆ ತುಂಬಾ ಕ್ಲೋಸ್ ಇರುವಂತಹ ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಎರಡೂ ಕ್ಷೇತ್ರದ ಸೋಲನ್ನು ಕೂಡ ಪರಾಮರ್ಶೆ ಮಾಡ್ಕೊಳ್ಬೇಕು ಅನ್ನುವಂಥ ಮುನ್ಸೂಚನೆಯನ್ನು ಕೊಡ್ತಾರೆ. ಇದ್ರ ಜೊತೆಗೆ ಇಂಡೈರೆಕ್ಟ್ ಆಗಿ ಕೆಪಿಸಿಸಿ ಅಧ್ಯಕ್ಷ ಇದರ ಹೊಣೆಯನ್ನು ಹೊರಬೇಕು ಅನ್ನುವಂಥ ಸಂದೇಶವನ್ನು ಕೂಡ ರವಾನಿಸ್ತಾರೆ. ಯಾಕೆಂತ ಹೇಳಿದ್ರೆ ಇದರ ಜೊತೆಗೆ ಈ ಯಾವ ಯಾವ ಕ್ಷೇತ್ರಗಳಲ್ಲಿ ಸೋತಿದ್ದಾರೆ ನೋಡಿ. ಫಾರ್ ಎಕ್ಸಾಂಪಲ್, ಈಗ ಒಂಬತ್ತು ಕ್ಷೇತ್ರ ಬಿಟ್ಟರೆ ಉಳಿದಂಥ ಅಷ್ಟು ಕ್ಷೇತ್ರಗಳಲ್ಲಿ ಸೋತಿದ್ದಾರೆ. ಈ ಅಷ್ಟು ಕ್ಷೇತ್ರಗಳ ಉಸ್ತುವಾರಿಗಳೇ ಇದರ ಹೊಣೆಯನ್ನು ಹೊರಬೇಕು, ಅವರ ತಲೆದಂಡ ಆಗಬೇಕು, ಅವರಿಗೆ ಒಂದು ವಾರ್ನಿಂಗ್ ಇದಾಗಬೇಕು ಅನ್ನುವಂತಹ ನೇರವಾದಂತಹ ಸಹ ಸವಾಲನ್ನು ಹಾಕೋದ್ರ ಜೊತೆಗೆ ನೇರವಾದಂಥ ಎಚ್ಚರಿಕೆಯನ್ನು ಕೂಡ ಕೊಟ್ಟು, ಇನ್ನು ಅಭ್ಯರ್ಥಿ ಆಯ್ಕೆಯ ವಿಚಾರದಲ್ಲೂ ಕೂಡ ಎಡವಟ್ಟುಗಳು ಆಗಿದ್ದಾವೆ. ಅಭ್ಯರ್ಥಿಗಳು ಕೂಡ ನೆಟ್ಟಗಿರಬೇಕು. ಕೇವಲ ಅಲ್ಲಿನ ಉಸ್ತುವಾರಿಗಳನ್ನು ಹೊಣೆ ಮಾಡುವಂತಲ್ಲ, ಉಸ್ತುವಾರಿಗಳ ಜೊತೆಗೆ ಅವರೆಷ್ಟು ಅಲ್ಲಿ ಅಭ್ಯರ್ಥಿಗಳೆಷ್ಟು ಸೀರಿಯಸ್ ಆಗಿ ತೆಗೆದುಕೊಂಡಿದ್ರು ಅನ್ನೋದು ಕೂಡ ಸೀರಿಯಸ್ ಆಗಿ ತೆಗೆದುಕೊಳ್ಬೇಕಾಗುತ್ತೆ. ಇನ್ನು ಅಥಣಿಯಲ್ಲಿ ಲಕ್ಷ್ಮಣ್ ಸವದಿ ಅವರ ಮನೆಗೆ ಮಹೇಂದ್ರ ತಮ್ಮಣ್ಣನವರ ಭೇಟಿ ನೀಡುವಂಥ ವಿಚಾರವಾಗಿ ಮಾತನಾಡಿ, ನಮಗೆ ಅವರು ಟಾರ್ಗೆಟ್ ಅಲ್ಲ, ಉದ್ದೇಶಪೂರ್ವಕವಾಗಿ ಅನಾವಶ್ಯಕವಾಗಿ ಟಾರ್ಗೆಟ್ ಮಾಡಿಲ್ಲ. ಅಥಣಿಯಲ್ಲಿ ಲೀಡ್ ಕಡಿಮೆ ಆಗಿರೋದು ನಿಜ. ಅಲ್ಲಿ ಆಗಿರುವಂಥ ಘಟನೆಗಳ ಬಗ್ಗೆ ಅವರ ಗಮನಕ್ಕೆ ತಂದಿದ್ದೇವೋ ಇಲ್ವೋ, ಹೌದೋ ಅಲ್ವೋ ಅನ್ನೋದ್ರ ಬಗ್ಗೆ ಅವರೇ ಸ್ಪಷ್ಟೀಕರಣ ಕೊಡಬೇಕು. ಜೊತೆಗೆ ಹೊರಗಡೆಯಿಂದ ಬಂದವರು ನಮಗೆ ಅಷ್ಟು ಅನುಕೂಲಕಾರಿಯಾಗಿ ಕೆಲಸವನ್ನು ಮಾಡಿಲ್ಲ ಅನ್ನೋದು ಈ ಬಾರಿ ನೇರವಾಗಿ Sathish Jarakiholi ಆರೋಪವನ್ನು ಮಾಡ್ತಾರೆ. ಈ ಮೊದಲು ನಾವು ಸವದಿ ಅವರು ರಾಜಕೀಯವಾಗಿ ದೂರವಾಗಿದ್ವು. ಈ ಚುನಾವಣೆಯಲ್ಲಿ ನಾವು ಹತ್ತಿರ ಆಗೋದಕ್ಕೆ ಅವಕಾಶ ಇತ್ತು. ಚುನಾವಣೆಗೆ ಮುನ್ನ ಅವರ ಭಾಷಣ ಕೇಳಿರಬಹುದು, ಅಥಣಿಯಲ್ಲಿ ಕಾಂಗ್ರೆಸ್ ಲೀಡ್ ಕೊಡ್ತದೆ ಅಂದಿದ್ರು. ಹೀಗಾಗಿ ನಮಗೆ ಅಥಣಿಯಲ್ಲಿ ಲೀಡ್ ಸಿಗ್ತದೆ ಅನ್ಕೊಂಡಿದ್ವಿ. ಆದರೆ ಅದೇ ಪ್ರಕಾಶ್ ಹುಕ್ಕೇರಿ ಸೇರಿ ಉಳಿದ ನಾಯಕರು ಪುತ್ರಿಯ ಗೆಲುವಿಗೆ ಕೆಲಸ ಮಾಡಿದ್ದಾರೆ. ಆದರೆ ನಮ್ಮ ಪಕ್ಷದ ಈ ಇಬ್ಬರೇ ಸರಿಯಾಗಿ ಕೆಲಸವನ್ನು ಮಾಡಲಿಲ್ಲ ಅಂತ ಹೇಳ್ಬಿಟ್ಟು ಇಬ್ಬರ ವಿರುದ್ಧನೂ ಕೂಡ ಅಸಮಾಧಾನವನ್ನು ಹೊರಗಡೆ ಹಾಕ್ತಾರೆ. ಯಾರು? ಸವದಿ ವಿರುದ್ಧ ಮತ್ತು ತಮ್ಮಣ್ಣನವರ ವಿರುದ್ಧ ಅಸಮಾಧಾನವನ್ನು ಹೊರಗಡೆ ಹಾಕ್ತಾರೆ.
ಅಷ್ಟು ಮಾತ್ರವಲ್ಲ, ಈ ಸೋಲಿನ ಜವಾಬ್ದಾರಿಗಳನ್ನು ಪರೋಕ್ಷವಾಗಿ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಡಿ ಕೆ ಶಿವಕುಮಾರ್ ಅವರ ಹೆಗಲ ಮೇಲೆ ಹಾಕ್ತಾರೆ. ಯಾವುದು ಈ ಗ್ರಾಮಾಂತರದ ಸೋಲಿರ್ಬೋದು, ಬೆಳಗಾವಿಯ ಸೋಲಿರ್ಬೋದು, ಇದೆರಡೂ ಕೂಡ ಅಲ್ಲಿನ ಸೋಲನ್ನ ಅವರವರ ಹೆಗಲ ಮೇಲೆ ಹಾಕ್ತಾರೆ. ಅಷ್ಟು ಮಾತ್ರವಲ್ಲದೆ ಇದು ಮುಂದೆ ಮತ್ತೊಂದು ಭಿನ್ನಮತಕ್ಕೂ ಕೂಡ ಸಾಕ್ಷಿಯಾಗುತ್ತೆ ಅನ್ನುವಂಥ ಚರ್ಚೆ ಶುರುವಾಗಿದೆ. ಯಾಕೆ ಅದನ್ನ ಹೇಳ್ತಾ ಹೋಗ್ತೀನಿ ನೋಡಿ. ನೋಡಿ, ಈ ಭಿನ್ನಮತ ಅನ್ನೋದು ಇವತ್ತು ನಿನ್ನೆದಲ್ಲ. ಯಾವುದು ಬೆಳಗಾವಿ ವರ್ಸಸ್ ಬೆಂಗಳೂರು. ಅದರಲ್ಲೂ ಕೂಡ ಬೆಳಗಾವಿಯ ಸಾಹುಕಾರ್ ಫ್ಯಾಮಿಲಿಗೂ ಮತ್ತು ಡಿ ಕೆ ಶಿವಕುಮಾರ್ ಫ್ಯಾಮಿಲಿಗೂ ಆರಂಭದಿಂದನೂ ಕೂಡ ಈ ಭಿನ್ನಮತ ಶುರುವಾಗಿದ್ದೆ ಒಂದು ಚಿಕ್ಕ ವಿಚಾರಕ್ಕೆ, ಅದು ಕೂಡ ಈ ಲಕ್ಷ್ಮೀ ಹೆಬ್ಬಾಳ್ಕರ್ ವಿಚಾರಕ್ಕೆ ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನ ತೀರಾ ಈ ಡಿ ಕೆ ಶಿವಕುಮಾರ್ ಸಪೋರ್ಟ್ ಮಾಡ್ತಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಅವತ್ತು ರಮೇಶ್ ಜಾರಕಿಹೊಳಿ, ಇವತ್ತು Sathish Jarakiholi ಡಿ ಕೆ ಶಿವಕುಮಾರ್ ವಿರುದ್ಧ ಕಿಡಿಕಾರ್ತಾನೆ ಬಂದಿದ್ದಾರೆ. ಈಗ ಇದಕ್ಕೆ ಹೊಸದೊಂದು ಅಸ್ತ್ರವೂ ಕೂಡ ಸಿಕ್ಕಿದಂತಾಗಿದೆ. ಅಷ್ಟು ಮಾತ್ರವಲ್ಲ, ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಈ ಬಂದಿರುವಂಥ ಫಲಿತಾಂಶ ಎರಡೂ ಕಡೆಯೂ ಕೂಡ ಈ ಇಬ್ಬರ ಸಾಧನೆ ಏನು ಅನ್ನೋದನ್ನು ತೋರಿಸುವ ರೀತಿ ಇದೆ. ಇದನ್ನೇ ಅಸ್ತ್ರವಾಗಿ ಮಾಡಿಕೊಂಡಿರುವಂಥ Sathish Jarakiholi ಈಗ ಮತ್ತೆ ನೇರವಾದಂಥ ಟಾರ್ಗೆಟ್ ಅನ್ನು ಶುರು ಮಾಡಿದ್ದಾರೆ. ಇದರ ಜೊತೆಗೆ ಇವರಿಬ್ಬರ ವಿರುದ್ಧನೂ ಕೂಡ ಕ್ರಮ ಆಗಬೇಕು ಅನ್ನುವಂತಹ ಆಗ್ರಹವನ್ನು ಕೂಡ ಇಂಡೈರೆಕ್ಟ್ಲಿ ಮಾಡ್ತಾ ಇದ್ದಾರೆ. ಇದ್ರ ಜೊತೆಗೆ ಈಗ ಸಿದ್ದರಾಮಯ್ಯ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ಸತೀಶ್ ಜಾರಕಿಹೊಳಿಗೆ ಡಿ ಕೆ ಶಿವಕುಮಾರ್ ಬಣ ಸ್ಟ್ರಾಂಗ್ ಆಗಬಾರ್ದು ಅನ್ನೋದು ಕೂಡ ಇದೆ. ಹೀಗಾಗಿ ಈ ಸೋಲನ್ನ ಡಿ ಕೆ ಹೆಗಲಿಗೆ ಕಟ್ಟಿದ್ರೆ ಆಗ ಒಂದು ಕಡೆ ಸಿದ್ದರಾಮಯ್ಯ ಬಣ ಸ್ಟ್ರಾಂಗ್ ಆಗುತ್ತೆ ಅನ್ನೋದು Sathish Jarakiholi ಅವರ ಲೆಕ್ಕಾಚಾರ. ಇದರ ಜೊತೆಗೆ ರಮೇಶ್ ಜಾರಕಿಹೊಳಿ ಅವರು ಇವತ್ತು ರಾಜಕೀಯವಾಗಿ ಸಂಪೂರ್ಣವಾಗಿ ಸರ್ವನಾಶ ಆಗೋದಕ್ಕೆ ಡಿ ಕೆ ಶಿವಕುಮಾರ್ ಕಾರಣ ಅನ್ನೋದನ್ನ ಬಾಯ್ಬಿಟ್ಟು ಹೇಳಬೇಕಾಗಿಲ್ಲ. ಇದು ಕೂಡ ಸಹಜವಾಗಿಯೇ ಸಿಟ್ಟು ಸಹೋದರನಿಗಿದೆ. ಇನ್ನು ರಮೇಶ್ ಜಾರಕಿಹೊಳಿ ಕೂಡ ಈ ಬಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರ ಗೆಲುವಿಗೆ ಸಹಕರಿಸಿದ್ರು ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಈ ಎಲ್ಲ ಕಾರಣಗಳಿಂದ ಪ್ರಿಯಾಂಕಾ ಜಾರಕಿಹೊಳಿ ಗೆದ್ರು. ಬಟ್ ಇದೇ ಸಾಹುಕಾರ್ ಫ್ಯಾಮಿಲಿಗೆ ಅಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಗೆಲ್ಲೋದು ಇಷ್ಟ ಇರಲಿಲ್ಲ. ಯಾಕಂತ ಹೇಳಿದ್ರೆ ಲಕ್ಷ್ಮಿ ಹೆಬ್ಬಾಳ್ಕರನ್ನ ರಾಜಕೀಯವಾಗಿ ಬೆಳೆಸಿದ್ರೆ ಅದು ನಮಗೆ ನಾಳೆ ಅಪಾಯ ಅನ್ನೋದನ್ನ ಇವರಿಬ್ರು ಕೂಡ ಅರಿತುಕೊಂಡಿದ್ದಾರೆ. ಎಲ್ಲೂ ಏನೂ ಹೆಸರಿರದಂತಹ ಲಕ್ಷ್ಮಿ ಹೆಬ್ಬಾಳ್ಕರನ್ನ ಈ ಹಂತಕ್ಕೆ ತಂದು ನಿಲ್ಲಿಸಿದೆ ಈ ಸಾಹುಕಾರ್ ಫ್ಯಾಮಿಲಿ. ಆದ್ರೆ ಇವತ್ತು ಈ ಸಾಹುಕಾರ್ ಫ್ಯಾಮಿಲಿಯ ವಿರುದ್ಧನೇ ತೊಡೆತಟ್ಟಿದಂಥ ಲಕ್ಷ್ಮಿ ಹೆಬ್ಬಾಳ್ಕರ್ ದಿಟ್ಟವಾಗಿ ಎದುರಿಸಿ ಸಚಿವರಾಗುವವರೆಗೂ ಕೂಡ ಏರಿ ಬಂದಿದ್ದಾರೆ ರಾಜಕೀಯದಲ್ಲಿ. ಆ ಮಾರ್ಗ ಯಾವುದೇ ಇದ್ರೂ ಕೂಡ ಈಗ ಆ ಸ್ಥಾನವನ್ನು ತಲುಪಿರೋದು ಮುಖ್ಯ ಆಗಿರುತ್ತದೆ. ಹೀಗಾಗಿ ಮತ್ತೆ ಅದೇ ಮಿಸ್ಟೇಕ್ ಅನ್ನ ಮಾಡಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಇಲ್ಲಿ ಮೃಣಾಲ್ ಹೆಬ್ಬಾಳ್ಕರ್ ಸೋಲಿಗೂ ಕೂಡ ಇದೇ ಜಾರಕಿಹೊಳಿ ಫ್ಯಾಮಿಲಿ ಕೆಲಸವನ್ನ ಮಾಡಿದೆ ಅಂತ ಹೇಳಿದ್ರು ಕೂಡ ಸುಳ್ಳಲ್ಲ. ಸತೀಶ್ ಮಾಡಿದಾರೋ ಇಲ್ವೋ ಗೊತ್ತಿಲ್ಲ, ಬಟ್ ಉಳಿದವರಂತೂ ಹಂಡ್ರೆಡ್ ಪರ್ಸೆಂಟ್ ಮಾಡಿರುತ್ತಾರೆ. ಇದ್ರ ಜೊತೆಗೆ ಇಲ್ಲಿ ಚಿಕ್ಕೋಡಿಯಲ್ಲಿ ಹೇಗೆ ಗೆಲುವನ್ನು ಸಾಧಿಸಿದ್ರು ಅದೇ ರೀತಿ ಬೇರೆ ಬೇರೆ ಭಾಗದಲ್ಲೂ ಕೂಡ ಗೆಲುವು ಸಾಧಿಸೋದಕ್ಕೆ ಎಲ್ಲಿ ಎಡವಿದ್ರು ಅನ್ನೋದ್ರ ಬಗ್ಗೆನೂ ಕೂಡ ಪರಾಮರ್ಶೆ ಆಗಬೇಕು. ಜೊತೆಗೆ ಡಿ ಕೆ ಶಿವಕುಮಾರ್ ಅವರ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದ ತಲೆದಂಡವೂ ಕೂಡ ಆಗಬೇಕು ಅನ್ನೋದು ಇಂಡೈರೆಕ್ಟ್ ಆಗಿ ಇವರು ಕೊಡ್ತಿರುವಂಥ ಎಚ್ಚರಿಕೆ. ಸೊ that ಈಗ ಮತ್ತೆ ಕಾಂಗ್ರೆಸ್ನಲ್ಲಿ ಬಣ ಬಡಿದಾಟ ಹೆಚ್ಚಾಗುತ್ತೆ ಅನ್ನುವಂಥ ಲಕ್ಷಣ ಕಾಣಿಸ್ತಿದೆ. ಜೊತೆಗೆ ಡಿ ಕೆ ಶಿವಕುಮಾರ್ ವಿರುದ್ಧ ಜಾರಕಿಹೊಳಿ ಫ್ಯಾಮಿಲಿ ಮತ್ತೆ ಸಿಡಿದೇಳುತ್ತೆ ಅನ್ನೋದು ಕೂಡ ಸ್ಪಷ್ಟವಾಗಿ ಅರ್ಥ ಆಗ್ತಿದೆ. ಈ ಮೂಲಕ ರಾಜ್ಯ ಕಾಂಗ್ರೆಸ್ನಲ್ಲಿ ಎಲ್ಲವೂ ಕೂಡ ಸರಿ ಇಲ್ಲ, ಇನ್ನು ಮುಂದೆ ಎಲ್ಲವೂ ಕೂಡ ನೆಟ್ಟಗಿರೋದಿಲ್ಲ ಅನ್ನುವಂತಹ ಸಂದೇಶ ರವಾನಿಸಿದಂತಾಗಿದೆ.
ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.